ಏನು ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದು ಸುಮಾರು 11 ವರ್ಷ ಆಯಿತು ಅಂತೇಳಿ ಎಲ್ಲ ಕಡೆಯೂ ಸಹ ದೇಶಾದ್ಯಂತ ಇವತ್ತು ಸಂಭ್ರಮದ ರೀತಿಯಲ್ಲಿ ಜನಗಳ ಚರ್ಚೆಗಳಾಗ್ತಾ ಇರ್ತಕ್ಕಂಥ, ಜನಗಳ ನಡುವೆ ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ನಾನು ಮೊದಲನೇದಾಗಿ ವೈಯಕ್ತಿಕವಾಗಿ 11 ವರ್ಷಗಳ ಅವಧಿನಲ್ಲಿ ಏನು ನರೇಂದ್ರ ಮೋದಿಯವರು ಅಧಿಕಾರವನ್ನು ನಡೆಸಿದ್ರು, ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಅವರಿಗೆ ಮತ್ತೊಂದು ನಾನು ಹೇಳ್ತಕ್ಕಂಥ ಕಿವಿ ಮಾತು ಇಷ್ಟೇ, ಏನು ದೇಶದಲ್ಲಿ ಮೊದಲ ಬಾರಿಗೆ ನರೇಂದ್ರ ಮೋದಿಯವರು ಬಹಪೂರ ಕೊಡುಗೆಗಳನ್ನು ಜನಗಳಿಗೆ ಕೊಟ್ಟು, ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದರು. ಈ ದೇಶದಲ್ಲಿ ನಾನು ತುಂಬ ಅಮೂಲಾಗ್ರವಾದಂತಹ ಬದಲಾವಣೆಗಳನ್ನು ಮಾಡ್ತೀನಿ. ಮೊದಲನೇದಾಗಿ ಏನು ಕಪ್ಪು ಹಣವನ್ನು ಒಡೆದು ವಿದೇಶಗಳಲ್ಲಿ ಠೇವಣಿ ಇಟ್ಟಿರ್ತಕ್ಕಂಥ ಕಪ್ಪು ಹಣ ಇದೆ, ಅದನ್ನು ವಾಪಸ್ ತಂದು ಪ್ರತಿಯೊಬ್ಬರ ಭಾರತೀಯ ಪ್ರತಿಯೊಬ್ಬ ಪ್ರಜೆಗಳ ಅಕೌಂಟ್ಗೂ ಸಹ ನಾನು 15 ಲಕ್ಷ ದುಡ್ಡುಗಳನ್ನು ಹಾಕ್ತೀನಿ, ಹಣವನ್ನು ಹಾಕ್ತೀನಿ. ಜೊತೆಗೆ ಒಂದು ವರ್ಷದಲ್ಲಿ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀನಿ ಅಂಥೇಳಿ. ಆದರೆ ಎಲ್ಲೋ ಒಂದು ಕಡೆಯಿಂದ ಇವು ಯಾವೂ ಸಹ ಮಾಡದೇ ಇರತಕ್ಕಂಥದ್ದು ಎದ್ದು ಕಾಣಿಸ್ತಾ ಇದೆ. ಜೊತೆಗೆ ಏನು ಅಚ್ಚೆ ದಿನ ಬರ್ತಕ್ಕಂಥ ದಿನಗಳು ದೂರ ಇಲ್ಲ ಅಂಥೇಳಿ ಆಗಿರ್ತಕ್ಕಂಥ ಒಂದು ಮಾತುಗಳಿರ್ಬೋದು. ಮತ್ತು ಹಲವಾರು ಅಭಿವೃದ್ಧಿ ವಿಚಾರದಲ್ಲಿ ಜನರು ಸಾಕಷ್ಟು ಅವರ ಮೇಲೆ ತುಂಬ ವಿಶ್ವಾಸಗಳನ್ನು ಇಟ್ಟು, ತುಂಬ ಭರವಸೆಗಳನ್ನು ಇಟ್ಟು ಮತದಾನಗಳನ್ನು ಮಾಡಿರುವಂಥದ್ದು ತಮಗೆಲ್ಲರಿಗೂ ಸಹ ಗೊತ್ತಿರತಕ್ಕಂಥ ವಿಚಾರ. ಆದರೆ ನನ್ನ ಪ್ರಕಾರವಾಗಿ ಹೇಳೋದಾದರೆ ಅಂಥ ಒಂದು ಅಭಿವೃದ್ಧಿ ವಿಚಾರದಲ್ಲಿ ನರೇಂದ್ರ ಮೋದಿಯವರು ಎಲ್ಲೋ ವಿಫಲ ಆಗಿದ್ದಾರೆ ಅಂತೇಳಿ ಅನ್ನಿಸ್ತಾ ಇದೆ ಅಂತೇಳಿ ನನ್ನ ಭಾವನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜೊತೆಗೆ ನಾನು ಇನ್ನೊಂದು ಅವರಲ್ಲಿ ಮನವಿಯನ್ನು ಮಾಡ್ತಕ್ಕಂಥ ಏನಪ್ಪ ಅಂತಂದರೆ, ಏನು ಈ ದೇಶ ಒಂದು ವಿಶ್ವಮಟ್ಟದಲ್ಲಿ ವಿಶ್ವಗುರು ಆಗಬೇಕು ಅಂತ ಅನ್ನೋದಾದರೆ, ನಾವು ಮೊದಲು ನಮ್ಮಲ್ಲಿ ಇರ್ತಕ್ಕಂಥ ಒಂದು ಏನು ಅಂದರೆ ನಮ್ಮ ಒಳಗೆ ಇರ್ತಕ್ಕಂಥ ತಾರತಮ್ಯದ ಕಾನೂನುಗಳೇನಿದೆ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ದೇಶದಲ್ಲಿ ಇರ್ತಕ್ಕಂಥವನು ಎಲ್ಲರೂ ಸಹ ಒಬ್ಬನೇ ಅಂತೇಳಿ, ಅಂದರೆ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅಂತೇಳಿ ಏನು ಕರಿತೀವಿ, ಆ ರೀತಿಯಲ್ಲಿ ನಾವು ಆ ಧರ್ಮಗಳ ಅನ್ವಯವಾಗಿ ಏನು ಕಾನೂನುಗಳನ್ನು ಮಾಡ್ತಕ್ಕಂಥ ರೀತಿಗಳಿದೆ, ಅವುಗಳ ಒಂದು ಕಾನೂನುಗಳನ್ನು ಕಿತ್ತಾಕಿ, ಅಂದರೆ CCC ಏಕರೂಪದ ನಾಗರಿಕ ಸಂಹಿತೆ ಅಂತೇಳಿ ಕರಿತೀವಿ. ಇಡೀ ದೇಶಾದ್ಯಂತ ಏಕರೂಪದ ನಾಗರಿಕ ಸಂಹಿತೆಯನ್ನು ಜಾರಿ ಮಾಡೋದಕ್ಕೆ ಯಾಕೆ ನಿಮ್ಮ ಕೈಲಿ ಸಾಧ್ಯ ಆಗ್ತಾ ಇಲ್ಲ? ದೇಶಾದ್ಯಂತ ಉಚಿತವಾದಂಥ ಶಿಕ್ಷಣ ಕೊಡ್ತಕ್ಕಂಥದ್ದಕ್ಕೆ, ಉಚಿತವಾದಂಥ ವೈದ್ಯಕೀಯ ಶಿಕ್ಷಣ ಕೊಡೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಪ್ರಧಾನಮಂತ್ರಿಯಾಗಿದ್ದಂತಹ ವಾಜಪೇಯಿ ಅವರು ಹೇಳ್ತಾ ಇದ್ರು, ಉಚಿತವಾದಂಥ ಶಿಕ್ಷಣ, ಉಚಿತವಾದಂಥ ವೈದ್ಯಕೀಯ ಸೇವೆ ಮತ್ತು ಉಚಿತವಾದಂತಹ ನ್ಯಾಯದಾನ ವಿತರಣೆ ಮಾಡಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಮಾನ್ಯ ದೇಶದ ಪ್ರಧಾನಮಂತ್ರಿಗಳು ಕಾರ್ಯೋನ್ಮುಖರಾಗಬೇಕು. ಕೂಡಲೇ ಆ ರೀತಿಯಾದಂತಹ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಜನಪರವಾದ ಯೋಜನೆಗಳನ್ನು ಕೊಡುವುದರ ಮೂಲಕ ಈ ದೇಶದ ಅಮೂಲಾಗ್ರ ಅಭಿವೃದ್ಧಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರವನ್ನು ಕೊಡಬೇಕಾದಂಥ ಒಂದು ಸಂದರ್ಭ ಇದೆ. ಅದನ್ನು ಮಾಡಲಿ ಅಂತೇಳಿ ನಾನು ಈ ಮೂಲಕ ಅವರಿಗೆ, ನರೇಂದ್ರ ಮೋದಿ ಅವರಿಗೆ ಮನವಿಯನ್ನು ಮಾಡ್ತೀನಿ. ಜೊತೆಗೆ ಈ ಕೂಡಲೇ ನೀವು ಹಿಂದೆ ಮುಂದೆ ಆಲೋಚನೆ ಮಾಡದೆ ಏಕರೂಪದ ನಾಗರಿಕ ಸಂಹಿತೆಯನ್ನು ಜಾರಿಗೆ ತನ್ನಿ. ಎಲ್ಲರೂ ಸಹ ದೇಶದ ಕಾನೂನು ಚೌಕಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಹ ಸರಿಸಮಾನರು ಅಂತಕ್ಕಂಥದ್ದನ್ನು ಸಾರ್ತಕ್ಕಂಥ ಕೆಲಸವನ್ನು ಮಾಡಿ.
ಈ ಧರ್ಮದವನಿಗೆ ಈ ಥರ ಕಾನೂನು, ಆ ಧರ್ಮದವನಿಗೆ ಆ ಥರ ಕಾನೂನು ಬೇಡ. ನಾವೆಲ್ಲರೂ ಸಹ ಭಾರತೀಯರು. ಭಾರತೀಯರಿಗೆ ಅನ್ವಯ ಆಗಬೇಕಾದಂತಹ ಕಾನೂನು ಏಕರೂಪದ ಕಾನೂನು ಜಾರಿಗೆ ಬರಲಿ. ಯಾಕಂದರೆ ಏನು ಪ್ರತಿಯೊಬ್ಬರಿಗೂ ಸಹ ಏನು ಕಾನೂನು ಅನ್ವಯ ಆಗುತ್ತೆ, ಅದು ಎಲ್ಲರಿಗೂ ಸಹ ಅನ್ವಯ ಆಗಬೇಕು. ಆ ರೀತಿಯಲ್ಲಿ ಆಗ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಜಾರಿ ಮಾಡಬೇಕು ಅಂತೇಳಿ ಈ ಮೂಲಕ ಹೇಳ್ತಾ ಮತ್ತೊಮ್ಮೆ ನರೇಂದ್ರ ಮೋದಿ ಅವರಿಗೆ ವೈಯಕ್ತಿಕವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನೋಡಿ, ಕೆಲವರೆಲ್ಲ ಮಾತಾಡ್ತಾರೆ, ಈಗ ED ಅವರು, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟು ಅವರ ಕೆಲಸಗಳನ್ನು ಅವರು ಮಾಡ್ತಾರೆ. CBIನವರು ಅದು ಪ್ರತ್ಯೇಕವಾದಂಥ ತನಿಖಾ ಸಂಸ್ಥೆ, ಅವರ ಕೆಲಸಗಳನ್ನು ಅವರು ನಿಷ್ಪಕ್ಷಪಾತವಾಗಿ ತನಿಖೆಗಳನ್ನು ಮಾಡ್ತಾರೆ. ಈಗ ಅದನ್ನು ಯಾವುದೇ ಸಂದರ್ಭಗಳಲ್ಲಿ ಕಾಂಗ್ರೆಸ್ನವರು ಇದ್ದಾಗ ಅದನ್ನು BJPಯವರು ಟೀಕೆ ಮಾಡಿರ್ತಕ್ಕಂಥದ್ದೆಲ್ಲ ಮಾಡಿದ್ದಾರೆ. ಅದೇ ರೀತಿ BJPಯವರು ಮಾಡಿದಾಗ ಅದು ಕಾಂಗ್ರೆಸ್ನವರು ಟೀಕೆ ಮಾಡ್ತಕ್ಕಂಥದ್ದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಾವು ಯಾವುದೇ ಒಂದು ಅಪರಾಧಗಳಾದಾಗ, ಯಾವುದೇ ಒಂದು ಅಫೆನ್ಸ್ಗಳೆಲ್ಲ ಆದಾಗ, ಅಫೆನ್ಸ್ಗಳಿಗೆ ಸಂಬಂಧಪಟ್ಟಂಗೆ ಈಗ ದುರ್ಬಳಕೆ, ಹಣ ದುರ್ಬಳಕೆ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಮತ್ತು ಕೆಲವೊಂದು ಹಗರಣಗಳೇನಾಗ್ತದೆ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಆಗ್ತಕ್ಕಂಥ ದೊಡ್ಡ ದೊಡ್ಡ ಹಗರಣಗಳೇನಿದೆ, ಹಗರಣಗಳ ಸಂಬಂಧಪಟ್ಟ ಹಾಗೆ ತನಿಖಾ ಸಂಸ್ಥೆಗಳು ತಮ್ಮದೇ ಆದಂತಹ ರೀತಿಯಲ್ಲಿ ತಮ್ಮದೇ ಆದಂಥ ಆಯಾಮದಲ್ಲಿ ತನಿಖೆಗಳನ್ನು ಮಾಡಿ ತಪ್ಪಿತಸ್ಥರನ್ನು ಕಂಡು ಅವ್ರು ಕಂಡುಹಿಡಿದು ಅವ್ರ ಮೇಲೆ ಶಿಕ್ಷೆ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಕಾನೂನು ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆ ವಿಚಾರದಲ್ಲಿ ನಾವು ಯಾರೂ ಸಹ ಮೂಗು ತೋರಿಸ್ತಕ್ಕಂಥದ್ದನ್ನು ಮಾಡಬಾರ್ದು. ಅವರ ತನಿಖಾ ಸಂಸ್ಥೆ ಏನು ಬರ್ತದೆ, ಈಗ ಫಾರ್ ಎಕ್ಸಾಂಪಲ್ ED, CBI ಇವೆಲ್ಲ ಏನು ಬರ್ತದೆ, ಇವೆಲ್ಲ ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ನಾವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಅವರ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅವರು ಅವರ ಕೆಲಸಗಳನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದಾರೆ. ಅದರಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸು ನಾನು ಹೇಳ್ತಕ್ಕಂಥದ್ದು ನಾವು ಹೇಳೋದಲ್ಲ, ನಾವು ಮಾಡಿ ತೋರಿಸ್ಬೇಕಾಗತ್ತೆ ಅಂತೇಳಿ. ಈಗ ನೀವು ಬರೀ ಮಾತೆತ್ತು ಅಂದರೆ ನಾನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ ಪ್ರಚಾರ ಮಾಡ್ಕೊಳ್ಳೋಕ್ಕಿಂತಲೂ ಅದನ್ನು ಅಭಿವೃದ್ಧಿಯ ವಿಚಾರಗಳನ್ನು ಮಾಡಿ ಜನರನ್ನು, ಈಗ ನಾವೇನು ಮಾತಾಡ್ತೀವಿ, ನಮ್ಮ ದೇಶ ವಿಶ್ವಮಟ್ಟದಲ್ಲಿ ವಿಶ್ವಗುರು ಆಗಬೇಕು ಅಂತೇಳಿ ನಾವೇನು ಮಾತಾಡ್ತೀವಿ, ಅದು ಬರೀ ಮಾತಲ್ಲಿರಬಾರ್ದು, ಒಂದು ಕೃತಿಲಿರಬೇಕು ಅಂತೇಳಿ ನನ್ನ ಭಾವನೆ. ಆ ಕೃತಿಲಿ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾನ್ಯ BJP ಸರ್ಕಾರ ಮಾಡಲಿ ಅಂತೇಳಿ ಈ ಮೂಲಕ ಅವರಿಗೆ ಮನವಿ, ನನ್ನ ಕಡೆಯಿಂದ ಮನವಿ.